ಕೋಲಾರ ನಗರದ ಬಂಗಾರಪೇಟೆ ಸರ್ಕಲ್ನಲ್ಲಿರುವ ಸಮ್ರಾಟ್ ಅಶೋಕ್ ಪಾರ್ನ ಕ್ಯಾಶಿಯರ್ ಶೇಷಗಿರಿ ನಾಯಕ್ ಷಣ್ಮುಖ ಮೇಲೆ ಮಾರಣಾಂತಿಕ ಹಲ್ಲೆ ಮಾಜಿ ಸೈನಿಕ ಸೇರಿದಂತೆ ನಾಲ್ವರಿಂದ ಹಲ್ಲೆ ಮಾಡಲಾಗಿದೆ ಹಲ್ಲೆಗೆ ಒಳಗಾದ ಶೇಷಗಿರಿ ನಾಯಕ್ ಷಣ್ಮುಖ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಹಲ್ಲೆ ಮಾಡಿದವರು ತಾಲೂಕಿನ ಮೂರಂಡಹಳ್ಳಿ ನಿವಾಸಿಗಳಾದ ಮಾಜಿ ಸೈನಿಕ ಗೋವಿಂದು ಪ್ರವೀಣ್ ನವೀನ್ ನಾರಾಯಣಸ್ವಾಮಿ ಇವರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಹಲ್ಲೆಗೆ ಸಂಬಂಧಿಸಿದಂತೆ ಕೋಲಾರ ನಗರದ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಸರ್ ನಾಲ್ಕು ಗಂಟೆಲಿ ಇಬ್ಬರು ಕುಡಿಯೋಕ್ ಬಂದರು ಇಬ್ಬರು ಕುಡಿಯೋಕೆ ಬಂದಾಗ ಸಾವಿರ ಚಂದರೆ ಬಿಲ್ ಮಾಡಿದರು ನಮ್ಮ ಸಪ್ಲೈರ್ ಹೋಗಿ ಬಿಲ್ ಕೇಳಿದ್ದಾನೆ ಬಿಲ್ ಕೇಳಿದಾಗ ಏ ಬಿಲ್ ಕೊಡಲ್ಲ ನಾನು ಅಂತ ಹೇಳಿ ಬಾಟ್ಲೆಲ್ಲ ಹೊಡೆದು ಕಸು ನಿಮ್ಮ ಯಜಮಾನನ ಕೇಶನ್ನು ಕಸು ಅಂತ ಹೇಳಿದ್ದಾನೆ ಸಪ್ಲೈಯರ್ ಬಂದು ನನಗೆ ಹೇಳಿದಾಗ ನಾನು ಹೋಗಿ ಕೇಳಿದ್ರೆ ಏಯ್ ನಾನು ಬಿಲ್ ಕೊಡೋಲ್ಲ ಅಂತ ಹೇಳಿಬಿಟ್ಟು ಕತ್ತಲು ಬಿಟ್ಟು ಹೊಡೆದ ಹೊಡೆದಾಗ ನಂಗೆ ಸಮಾಧಾನ ಮಾಡಿ ಅವ್ರನ್ನ ಕಳಿಸ್ದೆ ಕಳಿಸಿದಾಗ ತಿರ್ಗ ಯಾರು ಎಕ್ಸ್ ಆರ್ಮಿ ಗೋವಿಂದಪ್ಪ ಅಂತ ಅವ್ರೊಬ್ಬರ ಹೆಸರು ಮಾತ್ರ ಗೊತ್ತು ಮೂರ್ಯೋಳೆ ಅವರಂತೆ ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ ಬಂದು ಏಕಾಏಕಿ ಲಾಂಗಿಯಲ್ಲಿ ಕಲೆ ಬಿಡಿದ್ರು ಕಲೆ ಬಡ್ದಾಗ ಕೈ ಕೊಟ್ಟೆ ನಾನು ಕೈಗೂ ಬೀಳ್ತು ಆಮೇಲೆ ಇನ್ನೊಬ್ಬ ಬಂದು ಲಾಂಗ್ ಎತ್ಕೊಂಡು ಒಡೆಯಕ್ಕೆ ಬಂದ ಅವಾಗ ಕಾಲು ಕೊಟ್ಟೆ ಕಾಲ್ಗೆ ಏಟಾಯ್ತು ಇಷ್ಟು ಮೇಡ್ದು ಸರ್ ಬಾರಲ್ಲಿ ಬಿಲ್ ಕೊಡೋಲ್ಲ ನಾವು ಏನು ಬೇಕಾದ್ರೂ ಮಾಡಿಕೊಟ್ರೆ ನಮ್ಗೆ ಬಿಲ್ ಕೇಳಿದ್ರೆ ನಿಮ್ಮನ್ನೆಲ್ಲ ಬಾರು ನೀವೆಲ್ಲ ಎಲ್ಲ ಮಾಡ್ತೀವಿ ಹೊಡೆ ಸೈಜ್ ಹಾಕ್ತೀವಿ ಅಂತ ಫಸ್ಟೇ ಹೇಳಿದರು ಹೇಳಾದ್ಮೇಲೆ ಯಾರೋ ಕಷ್ಟೇ ಈ ಥರ ಮಾಡಿದ್ದಾರೆ ನಾವು ನಾಲ್ಕರಿಂದ ಐದು ಜನ ಇದ್ರು ಸರ್ ಆಮೇಲೆ ನಂಗೆ ಗೇಟ್ ಆದರೂ ಬಂದು ಹೊಡೆದ್ರು ಎಷ್ಟು ಜನ ಹೊಡೆದ್ರು ಏನಾದ್ರು ನಮ್ಗೆ ಗೊತ್ತಾಗಿಲ್ಲ ನನಗೆ ಗೊತ್ತಿರೋದು ನಾಲ್ಕು ಜನ ನನಗೆ ಗೊತ್ತಿರು ಸರ್ ನಾನು ಈಗ ಜೈಲ್ಗೆ ಹೋಗಿ ಬಂದಿದ್ದೀನಿ ತಿರ್ಗಾ ಜೈಲ್ಗೆ ಹೋಗ್ತೀನಿ ನಾನು ನಿನ್ನ ಸೈಜ್ ಹಾಕ್ಬಿಟ್ಟಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಸುದೀಪ್ ಅಂತೆ ಮೂರು ಅಂತ ಅಲ್ಲಿ ಗಲಾಟೆ ಟೈಮಲ್ಲಿ ಹೇಳಿದರು ಈ ಜೈಲಿಗೆ ಹೋಗಿ ಬಂದಿನಿ ಇನ್ನೊಂದು ಸಲ ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿ ಅಂತೇಳಿ ಲಾಂಗಲ್ಲಿ ಬಂದು ತಲೆ ಹೊಡ್ದು ಸರ್ ನನಗೀಗ ತಲೆಯಲ್ಲಿ ಎಷ್ಟು ಸ್ಟಿಚಿಂಗ್ ಅಂತ ಗೊತ್ತಿಲ್ಲ ನಂಗೆ ಅವಾಗ ಪ್ರಜ್ಞೆ ಇರಲಿಲ್ಲ ಇವರು ಪ್ರಜ್ಞೆ ಇದೆ ಎಷ್ಟೇ ಹೊಲಿಗೆ ಹತ್ತಿದ್ರೆ ಗೊತ್ತಿಲ್ಲ ಕಾಲಲ್ಲೆಲ್ಲ ಹೊಲಿಗೆ ಹಾಕಿದರೆ ತಲೆಯಲ್ಲೆಲ್ಲ ಹೊಲಗೆ ಹಾಕಿದ್ರು ಎಲ್ಲ ಅವ್ರ ಮೇಲೆ ರಿಫರ್ ಮಾಡಬೇಕು ಸರ್ ನಮಗೆ ರಕ್ಷಣೆ ಕೊಡಬೇಕು ಜೈಲ್ಗೆ ಹೋಗಿ ಬಂದಿದ್ದೀನಿ ನಿಮ್ಮ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಲಾಂಗಲ್ಲಿ ಹೊಡೆದಿದ್ದು ಸರ್ Thank mm -hmm. you. ಇಲ್ಲ ಬಿಲ್ ಕಡಾಯ ಬಿಲ್ ಬರಲ್ಲ ಅದರ ಕಡೆ ಕಷ್ಟ ಓಡಿಸಲ್ಲ ಆಜರನ ಓಕೆ ಹೇಳಬೇಡ ಏನೇ ಬಿಲ್ ಬಿಲ್ ಕೊಟ್ಟಿದ್ರು ಗಡಾರಿ ನಾನು ಇಲ್ಲ ಅದರ ತಲೆ ಯಾರು ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಅವರು ಇನ್ನು ಯಾರು ವೇಟ್ ಶುರು ಮಾಡ್ಬಿಟ್ರು मैंने कहा हम मैंने फोन मारी कोशिश की पर वो कोड़बे का कारण के फ्रेंडली तो बेटर लेफ्ट राइट